ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT solution YouTube Kannada channel. ಆತ್ಮೀಯ ಮುಖ್ಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ಫ್ರೀ electricity ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಏನು ಅಪ್ಡೇಟ್ ಅಂದರೆ, ನಿಮಗೆ ಈಗಾಗಲೇ ಗೊತ್ತಿದೆ, ಅಕ್ಟೋಬರ್ ತಿಂಗಳಲ್ಲಿ ಒಂದು ಆದೇಶವನ್ನು ಮಾಡಿದರು. ಎಲ್ಲ ಸರ್ಕಾರಿ ಶಾಲೆಗಳು ಉಚಿತ ವಿದ್ಯುತ್ ಸೌಲಭ್ಯವನ್ನು ಪಡಿಬೇಕಪ್ಪ ಅಂದರೆ sevasindhu ಪೋರ್ಟಲಲ್ಲಿ ಅರ್ಜಿಯನ್ನು ನೋಂದಣಿ ಮಾಡಬೇಕಾಗಿತ್ತು. ಎಲ್ಲ ಶಾಲೆಗಳವರು ಈಗಾಗಲೇ ನೋಂದಣಿಯನ್ನು ಮಾಡಿದ್ದೀರಿ. ಈಗ ಆಗ ಯಾರು ನೋಂದಣಿ ಮಾಡಿದರು ಅಂತಹ ಕೆಲವು ಶಾಲೆಗಳಿಗೆ ಉಚಿತ ವಿದ್ಯುತ್ ಈಗ ಬರ್ತಾ ಇದೆ. ಇನ್ನು ಕೆಲವು ಶಾಲೆಗಳಿಗೆ ವಿದ್ಯುತ್ ಬಿಲ್ ಬರ್ತಾ ಇದೆ, ಅಂದರೆ ಅಮೌಂಟ್ ಬರ್ತಾ ಇದೆ. ಜೊತೆಗೆ ಆವಾಗ ಇದ್ದಂಥ ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ, ಒಂದು ಶಾಲೆಯ ಡೈಸ್ ಕೋಡ್ಗೆ ಒಂದು ವಿದ್ಯುತ್ ಮೀಟರ್ನ ಮಾಹಿತಿಯನ್ನು ಮಾತ್ರ ನಮೂದಿಸೋದಕ್ಕೆ ಅವಕಾಶ ಕೊಟ್ಟಿದ್ದರು. ಫಾರ್ ಎಕ್ಸಾಂಪಲ್, ಒಂದು ಶಾಲೆಯಲ್ಲಿ 2-3 ಮೀಟರ್ಗಳಿದ್ದರೆ ಯಾವುದಾದ್ರೂ ಒಂದು ಮೀಟರ್ಗೆ ಮಾತ್ರ ನಾವು ಅಪ್ಲೈ ಮಾಡೋದಕ್ಕೆ ಅವಕಾಶ ಇತ್ತು. ಆದರೆ ಈಗ ಏನು ಮಾಡಿದ್ದಾರೆ, ಇವತ್ತು ಮಾಡಿರ್ತಕ್ಕಂಥ ಆದೇಶದಲ್ಲಿ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೊಟ್ಟಿದ್ದಾರೆ. ಒಂದು ಡೈಸ್ ಕೋಡ್ಗೆ ಗರಿಷ್ಠ 3 ಮೀಟರ್ಗಳನ್ನು ನಾವು ಎಂಟ್ರಿಯನ್ನು ಮಾಡ್ಬೋದು, ಓಕೆನಾ? ಜೊತೆಗೆ ಈಗ ಆಗ ಅಕ್ಟೋಬರ್ ತಿಂಗಳಲ್ಲಿ ನೋಂದಣಿ ಮಾಡಿದರೂ ಬಿಲ್ ಯಾರಿಗೆ ಬರ್ತಾ ಇದೆ ಅಂದರೆ ಉಚಿತ ಇನ್ನೂ ಯಾರಿಗಾಗಿಲ್ಲ ಅಂಥವರು ಕೂಡ ಮತ್ತೆ ರೀ ಅಪ್ಲೈ ಮಾಡ್ಬೋದು, ಸರಿನಾ? ಸೊ ಅದು ಯಾವ ರೀತಿ ಅಪ್ಲೈ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡುವ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಪ್ಪ ಅಂದರೆ, ಎಜುಕೇಷನ್ ಆನ್ಲೈನ್ಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ SATS SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಪ್ಡೇಟನ್ನು ಪಡಿತಾ ಇರಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾವು sevasindhu ವೆಬ್ಸೈಟ್ಗೆ ಹೋಗಬೇಕು. ಈ ಒಂದು ಡೈರೆಕ್ಟ್ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಡೈರೆಕ್ಟಾಗಿ ಆ ವೆಬ್ ಪೇಜ್ಗೆ ಹೋಗ್ಬೋದು. ಈ ರೀತಿ ಒಂದು ಪೇಜ್ ಬರುತ್ತೆ. ಇಲ್ಲಿ ನೀವೇನು ಮಾಡ್ಬೋದು, UDISE number, ನಿಮ್ಮ ಶಾಲೆಯ ಒಂದು ಡೈಸ್ ಕೋಡನ್ನು ಹಾಕಿ. ಡೈಸ್ ಕೋಡನ್ನು ಹಾಕಿದ ತಕ್ಷಣ ಏನಾಗುತ್ತೆ, ಇಲ್ಲಿ ನಿಮ್ಮ ಶಾಲೆಯ ಹೆಸರು, ಮೊಬೈಲ್ ಸಂಖ್ಯೆ, ಜಿಲ್ಲೆ ಹೆಸರು, ತಾಲೂಕಿನ ಹೆಸರು, ಗ್ರಾಮ ಪಂಚಾಯಿತಿ, ವಿಧಾನಸಭಾ ಕ್ಷೇತ್ರದ ಹೆಸರು, ಅಡ್ರೆಸ್ ಎಲ್ಲ ಮಾಹಿತಿ ಆಟೋ ಫೆಚ್ ಆಗುತ್ತೆ ನಿಮ್ಮ ಶಾಲೆಯ ಡೈಸ್ ಕೋಡ್ ಆಧಾರದ ಮೇಲೆ. ಇಲ್ಲಿ ನಿಮಗೊಂದು ಡೌಟ್ ಬರುತ್ತೆ. ಏನು ಡೌಟ್ ಅಂದರೆ, ಇಲ್ಲಿ ಮೊಬೈಲ್ ಸಂಖ್ಯೆ ಇದೆಯಲ್ವಾ, ಇಲ್ಲಿ ಕೆಲವು ಸರಿ ಏನಾಗುತ್ತಂದರೆ, ಇಲ್ಲಿರ್ತಕ್ಕಂಥ ಮಾಹಿತಿಯನ್ನು ಎಲ್ಲಿಂದ ತೊಗೊಂಡಿದ್ದಾರೆ? ನಮ್ಮ SATS ಇಂದ ತೊಗೊಂಡಿದ್ದಾರೆ. ನಮ್ಮ SATSನ UDISEಲ್ಲಿ ಅಲ್ಲಿ ಸ್ಕೂಲ್ ಪ್ರೊಫೈಲ್ A1 ಅಂತ ಬರುತ್ತೆ. ಅಲ್ಲಿ ಯಾವ ಮಾಹಿತಿ ಇದೆಯೋ ಅದೇ ಮಾಹಿತಿ ಇಲ್ಲಿ ಫೆಚ್ ಆಗುತ್ತೆ. ಒಂದು ವೇಳೆ ಇಲ್ಲಿ ಡಿಸ್ಪ್ಲೇ ಆಗ್ತಕ್ಕಂಥ ಮೊಬೈಲ್ ನಂಬರು ಹಿಂದಿನ ಹೆಡ್ಮಾಸ್ಟರ್ದು ಆಗಿದ್ದರೆ ನೀವೇನು ಮಾಡಬೇಕು? ಮೊದಲು SATSಗೆ ಹೋಗಿ, ಅದರಲ್ಲಿ UDISEಗೆ ಹೋಗಿ, ಅದರಲ್ಲಿ A1 school ಪ್ರೊಫೈಲ್ಗೆ ಹೋಗಿಬಿಟ್ಟು ಅಲ್ಲಿ ಶಿಕ್ಷಕರ ಒಂದು ಮೊಬೈಲ್ ನಂಬರು ಅಪ್ಡೇಟ್ ಮಾಡಿಕೊಂಡು ನಂತರ ನೀವಿಲ್ಲಿ ಅಪ್ಲೈ ಮಾಡಿದರೆ ಮಾತ್ರ ಬರುತ್ತೆ, ಸರಿನಾ? ಇಲ್ಲಾಂದರೆ OTP ಇಲ್ಲಿ ಯಾವ ನಂಬರ್ ಇರುತ್ತೋ, ಹಳೆ ನಂಬರ್ ಇದ್ದರೆ ಅದೇ ನಂಬರಿಗೆ OTP ಹೋಗುತ್ತೆ, ಓಕೆನಾ? ಸೊ ಅಪ್ಡೇಟ್ ಇದ್ದರೆ, ಅಪ್ಡೇಟ್ ಏನಾದರೂ ಮೊಬೈಲ್ ನಂಬರ್ ಅಪ್ಡೇಟ್ ಇಲ್ಲ ಅಂದರೆ ಮೊದಲು ಅಪ್ಡೇಟ್ ಮಾಡಿಕೊಂಡು ನೀವು ಅಪ್ಲೈ ಮಾಡ್ಕೊಳ್ಳಿ, ಸರಿನಾ? ನೋಡಿ, ನೀವು ಡೈಸ್ ಕೋಡ್ ಹಾಕಿದ ತಕ್ಷಣವೇ ಅಲ್ಲಿ ಅಪ್ಡೇಟ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಆ OTPಯನ್ನು ಹಾಕಿಬಿಟ್ಟು ಇಲ್ಲಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿದರೆ ವೆರಿಫೈಡ್ ಅಂತ ಬರುತ್ತೆ. ಅದು ಫೋನ್ ನಂಬರ್ ವೆರಿಫೈಡ್ ಆಗಿದೆ ಅಂತ ಅರ್ಥ. ಈಗ ಓಕೆ ಮೇಲೆ ಕ್ಲಿಕ್ ಮಾಡಿ. ಈಗ ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟು ಎಸ್ಕಾಮ್ ವಿವರಗಳು ಅಂತ ಇದೆ. ಸೊ ಇಲ್ಲಿ ನೀವೇನು ಮಾಡಿ, ಎಸ್ಕಾಮ್ ಅಂತ ಇದೆಯಲ್ಲ, ಸೆಲೆಕ್ಟ್, ಇಲ್ಲಿ ಸುಮಾರಷ್ಟು ಎಸ್ಕಾಮ್, ಬೆಸ್ಕಾಮ್ ಸುಮಾರಷ್ಟು ಇದ್ದಾವೆ. ನಿಮ್ಮ ಒಂದು ಶಾಲೆ ಯಾವ ವ್ಯಾಪ್ತಿಗೆ ಬರುತ್ತೆ ಅದನ್ನು ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಅಕೌಂಟ್ ನಂಬರ್ ನಮೂದಿಸಿ. ನಿಮ್ಮ ಅಕೌಂಟ್ ನಂಬರ್ ಅಂದರೆ ನಿಮ್ಮ ಕರೆಂಟ್ ಬಿಲ್ ಇರುತ್ತಲ್ವ, ಅದರಲ್ಲಿ ಇರುತ್ತೆ ನೋಡ್ರಿ, ಗ್ರಾಹಕರ ID ಅಂತ ಇರುತ್ತೆ ಅಥವಾ ಗ್ರಾಹಕರ ಅಕೌಂಟ್ ನಂಬರ್ ಅಂತಲೇ ಇರ್ತದೆ. ಆ ಒಂದು ಸಂಖ್ಯೆನ ಇಲ್ಲಿ ನಮೂದಿಸಿದರೆ ಅದರ ಹೆಸರು ಮತ್ತು ಅಡ್ರೆಸ್ಸು ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ, ಓಕೆನಾ? ನೆಕ್ಸ್ಟ್ ನೀವೇನು ಮಾಡಿ, ಇಲ್ಲಿ ಡಿಕ್ಲರೇಷನ್ ಮಾಡಬೇಕು. ಇಲ್ಲಿ I agree ಮೇಲೆ ಕ್ಲಿಕ್ ಮಾಡಿ. ಹಾಗೆ ಇಲ್ಲಿ ಒಂದು ವೆರಿಫಿಕೇಷನ್ ಕೋಡ್ ಇರುತ್ತೆ. ಆ ವೆರಿಫಿಕೇಷನ್ ಕೋಡ್ ಮೇಲೆ ಕೋಡನ್ನು ನೀವು ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನೀವೇನೇನ ಎಂಟ್ರಿ ನಿಮ್ಮ ಎಲ್ಲ ಒಂದು ಸಂಸ್ಥೆಯ ವಿವರಗಳು ಮತ್ತು ಎಸ್ಕಾಮ್ ಡೀಟೇಲ್ಸು, ಡಿಕ್ಲರೇಷನ್ ಎಲ್ಲ ಬರುತ್ತೆ. ಜೊತೆಗೊಂದು ಇಲ್ಲಿ ಡ್ರಾಫ್ಟ್ ರೆಫರೆನ್ಸ್ ನಂಬರ್ ಕೂಡ ಬಂದಿರುತ್ತೆ. ನೀವೇನು ಮಾಡಿ, ಎಗೇನ್ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಆ ಅಕ್ನಾಲಜ್ಮೆಂಟನ್ನು ಎಕ್ಸ್ಪೋರ್ಟ್ ಟು PDF ಮಾಡ್ಕೊಳ್ಳಿ. ಎಕ್ಸ್ಪೋರ್ಟ್ ಟು PDF ಮಾಡಿದರೆ ಒಂದು ಅಕ್ನಾಲಜ್ಮೆಂಟ್ ನಿಮಗೆ ಡೌನ್ಲೋಡ್ ಆಗುತ್ತೆ. ಸೊ ಇದನ್ನು ನೀವೇನು ಮಾಡಿ, ನಿಮ್ಮ ಹತ್ತಿರದ ಒಂದು ಕರೆಂಟ್ ಆಫೀಸಿಗೆ ಕೊಟ್ಟರೆ ಅವರೆಲ್ಲ ನಿಮ್ಮ ಶಾಲೆ ಮಾಹಿತಿನ ಅಪ್ಡೇಟ್ ಮಾಡಿ ನೆಕ್ಸ್ಟ್ ಮುಂದಿನ ತಿಂಗಳ ಬಿಲ್ಲಲ್ಲಿ ಫ್ರೀ ಬರೋ ಥರ ಮಾಡ್ತಾರೆ. ನೋಡಿ, ಈ ತಿಂಗಳು 27ರೊಳಗೆ ಮಾಡಿದರೆ ನಿಮಗೆ ಮುಂದಿನ ತಿಂಗಳ current bill may be free ಬರ್ಬೋದು, ಓಕೆನಾ?
ನೋಡಿ, ನಾನೀಗ ಎಂಟ್ರಿ ಮಾಡ್ತಕ್ಕಂಥ ಶಾಲೆಗೆ 2 ಮೀಟ್ರ್ ಇದೆ. ಸೊ ಈಗ ನಾನು ಮುಂಚೆ 1 ಮೀಟರ್ನ ಮಾಹಿತಿಯನ್ನು ಎಂಟ್ರಿ ಮಾಡಿದ್ದೇನೆ. ಸೊ ಈಗ ಮುಂಚೆ ಎಲ್ಲ ಏನಾಗಿತ್ತು, ಮತ್ತೊಂದು ಮೀಟರ್ ಮಾಹಿತಿಯನ್ನು ಎಂಟ್ರಿ ಮಾಡೋದಕ್ಕೆ ಹೋದರೆ ಅದು ಯೂಸರ್ ಆಲ್ರೆಡಿ ಎಕ್ಸಿಸ್ಟ್ ಅಂತ ಬರ್ತಾಯಿತ್ತು, ಆಲ್ರೆಡಿ ಸಬ್ಮಿಟೆಡ್ ಅಂತ ಬರ್ತಾಯಿತ್ತು. ಸೊ ಈಗ ತಗೊಳುತ್ತೋ ಇಲ್ಲೋ ಅಂತ ಚೆಕ್ ಮಾಡೋಣ. ನೋಡಿ, ಅದೇ ಶಾಲೆಯ ಮತ್ತೊಂದು ಒಂದು ವಿದ್ಯುತ್ ಮೀಟರ್ ನಂಬರ್ ಹಾಕಿದ್ದೀನಿ, ಈಗ ತಗೊಂಡಿದೆ. ಈಗ ನೋಡಿ, ಅದಕ್ಕೊಂದು ಡ್ರಾಫ್ಟ್ ರೆಫರೆನ್ಸ್ ನಂಬರ್ ಕೂಡ ಬಂದಿದೆ. ನಾನು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ನೋಡಿ, ಈಗ ಅದಕ್ಕೂ ಮತ್ತೊಂದು ಕೂಡ ಏನಾಗಿದೆ, ಅಕ್ನಾಲಜ್ಮೆಂಟು ಬಂದಿದೆ. ಸೊ ಯಾರೆಲ್ಲ ನಿಮ್ಮ ಶಾಲೆಯಲ್ಲಿ ಒಂದೇ ಡೈಸ್ ಕೋಡಿಗೆ ಒಂದಕ್ಕಿಂತ ಹೆಚ್ಚು ಮೀಟರ್ಗಳಿದಾವಲ್ಲ ವಿದ್ಯುತ್ ಮೀಟರು, ಅವರೆಲ್ಲ ಉಚಿತ ವಿದ್ಯುತ್ ಸೌಲಭ್ಯ ಪಡಿಬೇಕಪ್ಪ ಅಂದರೆ ಈಗ ಆಲ್ರೆಡಿ ಒಂದು ಮೀಟರ್ ಹಾಕಿರ್ತೀರಿ, ಇನ್ನು ಉಳಿದ ಒಂದು ವಿದ್ಯುತ್ ಮೀಟ್ರನ್ನ ಒಂದು ಅಕೌಂಟ್ ನಂಬರ್ ಐಡಿಯನ್ನು ನಮೂದಿಸಿ ನೀವು ಉಚಿತ ವಿದ್ಯುತ್ ಸೌಲಭ್ಯಕ್ಕೆ ಅಪ್ಲೈ ಮಾಡ್ಬೋದು. ಓಕೆ, ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂತೀನಿ. ಹಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇದೇ ರೀತಿಯ ಮಾಹಿತಿಗೆ ನಮ್ಮ SATS sat solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಧನ್ಯವಾದಗಳು.